ಬೂದು ಕುಂಬಳಕಾಯಿ ಜ್ಯೂಸು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಕುಡಿಯೋದ್ರಿಂದ ನಿಮ್ಮ ಲೈಫನ್ನೇ ಬದಲಾಯಿಸುತ್ತೆ. ಇದು ಬಾಡಿಯಲ್ಲಿ ಸ್ಕ್ರಬ್ಬರ್ ಥರ ಕೆಲಸ ಮಾಡಿ ಹಳೆ ಟಾಕ್ಸಿನ್ಸ್ ಎಲ್ಲ ಹೊರಗಾಕುವ ಒಂದು ಪವರ್ಫುಲ್ ಡ್ರಿಂಕ್ ಅಂತಂದೇ ಹೇಳ್ಬೋದು. ಕೈಕಾಲು ನೋವು, ಕಿಡ್ನಿಯಲ್ಲಿ ಕಲ್ಲು, ಕೊಲೆಸ್ಟ್ರಾಲ್, ಅಸಿಡಿಟಿ, ಅಶಕ್ತಿ ಎಲ್ಲವನ್ನು ದೂರ ಮಾಡುತ್ತೆ. ಒಂದು ಕೆ ಜಿ ಇರುವಂತಹ ಬೂದು ಕುಂಬಳಕಾಯಿ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಆ ನಂತರ ಈ ರೀತಿ ಕಟ್ ಮಾಡ್ಕೋಬೇಕು. ಬೇಕಂದರೆ ಇದ್ರ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ಒಳಗಡೆ ಪಲ್ಪೆಲ್ಲ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೋದು ನೀವು. ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ಅರ್ಧ ಕೆ ಜಿ ಮಾತ್ರನೇ ಬಳಸ್ತಾ ಇದ್ದೀನಿ. ಅರ್ಧ ಹೋಳು ಮಾತ್ರನ ತಗೊಂಡು ಇದರಲ್ಲಿರುವಂತಹ ಬೀಜ ಎಲ್ಲ ತೆಗೆದು ಆನಂತರ ಈ ರೀತಿ ಚಿಕ್ಕ ಚಿಕ್ಕ ಪೀಸುಗಳಾಗಿ ಕಟ್ ಮಾಡ್ಕೋಬೇಕು. ಬೀಜ ಸಮೇತ ನೀವೇನಾದರೂ ಜ್ಯೂಸ್ ಮಾಡಿದ್ರೆ ಕಹಿ ಬರುತ್ತೆ, ಜ್ಯೂಸ್ ಕುಡಿಯೋದಕ್ಕೆ ಚೆನ್ನಾಗಿರೋದಿಲ್ಲ. ಆದ್ದರಿಂದ ಈ ರೀತಿ ರೆಡಿ ಮಾಡ್ಕೊಂಡು ಆದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಅದರಲ್ಲಿ ಚಿಟಿಕೆಯಷ್ಟು ಸಾಲ್ಟ್ ಹಾಕಿ ಫಸ್ಟ್ ಗ್ರೈಂಡ್ ಮಾಡಿ. ಆ ನಂತರ ಇದರಲ್ಲಿ ನೀರು ಹಾಕಿ ಒಂದು ಗ್ಲಾಸು ಮತ್ತೆ ಗ್ರೈಂಡ್ ಮಾಡಿ. ಈಗ ಒಂದು ಬೌಲಲ್ಲಿ ಒಂದು ಕಾಟನ್ ಬಟ್ಟೆ ಇಟ್ಟು ಈ ಜ್ಯೂಸನ್ನು ಹಾಕಿ ನೀಟಾಗಿ ಹಿಂಡಿ ಜ್ಯೂಸನ್ನು ತೆಕ್ಕೋಬೇಕು. ಕಾಟನ್ ಬಟ್ಟೆಯಲ್ಲಿ ಇಷ್ಟ ಇಲ್ಲ ಅಂದರೆ ನೀವು ಕಾಫಿ ಸೋಸುವಂತಹ ಸ್ಟ್ರೈನರಲ್ಲೂ ಸಹ ನೀವು ಸೋಸಿ ಇದನ್ನು ತಗೋಬೋದು. ಈ ರೀತಿ ಪೂರ್ತಿಯಾಗಿ ಜ್ಯೂಸನ್ನು ಹಿಂಡಿದ ಮೇಲೆ ಎರಡು ಗ್ಲಾಸ್ ಆಯಿತು ನನಗೆ. ಕಾಲು ಕೆ ಜಿ ಕುಂಬಳಕಾಯಿಗೆ ಒಂದು ಗ್ಲಾಸ್ ಜ್ಯೂಸ್ ಬರುತ್ತೆ. ಇದನ್ನು ಒಂದು ಗ್ಲಾಸಲ್ಲಿ ಹಾಕಿ ಹೀಗೇ ಕುಡಿಬೋದು. ಇದಕ್ಕೆ ಟೇಸ್ಟ್ ಏನೂ ಇರೋದಿಲ್ಲ, ಎಳ್ನೀರು ಥರ ಇರುತ್ತೆ. ನಿಮಗೆ ಹೀಗೆ ಕುಡಿಯೋದು ಇಷ್ಟ ಇಲ್ಲ ಅಂದರೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಇದು ಮಾಡಿದ ಮೇಲೆ ಹದಿನೈದು ನಿಮಿಷ ಒಳಗಡೆನೇ ಕುಡೀರಿ. ಕುಡಿಬೇಕಾದ್ರೆ ಗುಟ್ಕ ಹಾಕ್ತಾ ಅಂದರೆ ಸಿಪ್ ಮಾಡ್ತಾ ಕುಡಿಬೇಕು, ಆವಾಗಲೇ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಇದು ಕುಡಿಯೋದ್ರಿಂದ. ಒಂದು ವಾರ ಖಾಲಿ ಹೊಟ್ಟೆಯಲ್ಲಿ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.